ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಮಾತು ನಿಮ್ಮ ಎದುರಿಗೆ ಕೂತಿದ್ದೀನಿ. ಮಾತಿಗೆ ಹೋಗೋದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಪ್ರತಿಕೂಲ ಸ್ವಾಧೀನವನ್ನು ನಮ್ಮ ಸಂಬಂಧಿಗಳ ವಿರುದ್ಧ ಅಥವಾ ಕುಟುಂಬ ಸದಸ್ಯರ ವಿರುದ್ಧ ಕೇಳಬಹುದೇ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಕೂತಿದ್ದೀನಿ. ನಿಮ್ಗೆ ಗೊತ್ತಿದೆ, ನಾನು ಹಿಂದೊಂದು ವಿಡಿಯೋ ಮಾಡಿದ್ದೀನಿ ಅಡ್ವರ್ಸ್ ಪೊಸೆಷನ್ ಬಗ್ಗೆ. ಪ್ರತಿಕೂಲ ಸ್ವಾಧೀನ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ. ಈಗ ಯಾರಾದರೂ ಯಾರದೇ ಆದಂಥ ಒಂದು ಭೂಮಿಗೆ ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿಗೆ ಸ್ವಾಧೀನದಲ್ಲಿದ್ದರೆ, ಮತ್ತು ಅದು ಅವರು ಸ್ವಾಧೀನದಲ್ಲಿರ್ತಕ್ಕಂಥದ್ದು ಯಾರು ನಿಜವಾದ ಓನರ್ ಇದ್ದಾರೆ ಅವ್ರಿಗೆ ಗೊತ್ತಿರಬೇಕು. ಮತ್ತು ಇವರನ್ನು ಬಿಡಿಸೋದಕ್ಕೆ ಅಲ್ಲಿಂದ ಖಾಲಿ ಮಾಡ್ಸೋಕ್ಕೆ ಅವ್ರಿಗೆ ಯಾವುದೇ ವಿಧವಾದ ಕ್ರಮ ತಗೊಳ್ದೆ ಹೋದರೆ ಆ ಹನ್ನೆರಡು ವರ್ಷದ ನಂತರ ಅವರಿಗೆ ಸ್ವಾಧೀನಕ್ಕೆ ದಾವ ಹಾಕ್ತಕ್ಕಂಥ ಹಕ್ಕು ಹೋಗುತ್ತೆ. ಇವರು ನಾನು ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿಗೆ ಅಲ್ಲಿದ್ದೀನಿ, ಓಪನ್ ಆಗಿದ್ದೀನಿ, ಕಂಟಿನ್ಯೂಸ್ ಆಗಿದ್ದೀನಿ, ಅವರ ಹಕ್ಕಿಗೆ ಪ್ರತಿಕೂಲವಾದಂಥ ಒಂದು ಸ್ವಾಧೀನ ಹೊಂದಿದ್ದೆ, ಅವ್ರಿಗೆ ಗೊತ್ತಿದೆ, ಅವರು ಯಾವುದೇ ರೀತಿ ನನ್ನ ವಿರುದ್ಧ ಕ್ರಮ ತಗೊಂಡಿಲ್ಲ ಅನ್ನೋದನ್ನು ಸಾಬೀತು ಮಾಡಿದರೆ ಅವರೇ ಓನರು. ಈ ಯಾವುದು ಅಡ್ವರ್ಸ್ ಪೊಸೆಷನ್ ಮೂಲಕ, ಪ್ರತಿಕೂಲ ಸ್ವಾಧೀನ ಮೂಲಕ ಆ ಆಸ್ತಿಗೆ ಅವರೇ ಮಾಲೀಕರು ಅಂತ ಕೋರ್ಟು ಘೋಷಣೆ. ಇದು ಕಾನೂನು ಮತ್ತು ಕಾನೂನಿನ ಸ್ಥಿತಿ, ಗೊತ್ತಾಯ್ತಾ? ಹೀಗಿರಬೇಕಾದ್ರೆ ಈಗ ಸಾಮಾನ್ಯವಾಗಿ ಯಾರು ಯಾರ ಮೇಲಾದರೂ ಈ ಪ್ರತಿಕೂಲ ಸ್ವಾಧೀನದ ಒಂದು ಕ್ಲೈಮನ್ನು ಮಾಡ್ಬೋದು. ಒಂದು ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ನಂಗೆ ಭಾಳ ಜನ ಕೇಳಿದರು, ಸರ್ ಈಗ ಕುಟುಂಬದ ಸದಸ್ಯರ ಮಧ್ಯೆ, ಒಂದು ಕುಟುಂಬದ ಸದಸ್ಯರ ಮಧ್ಯೆ ಅಥವಾ ಸಂಬಂಧಿಗಳಲ್ಲಿ ಈ ಥರ ಪ್ರತಿಕೂಲ ಸ್ವಾಧೀನವನ್ನು ಕ್ಲೈಮನ್ನು ನಾವು ಮಾಡ್ಬೋದೇ? ಖಂಡಿತ ಮಾಡ್ಬೋದು. ಇನ್ ಪ್ರಿನ್ಸಿಪಲ್ಲು ಅದಕ್ಕೇನು ತೊಂದರೆ ಇಲ್ಲ, ಮಾಡ್ಬೋದು. ಸುಪ್ರೀಂ ಕೋರ್ಟ್ ಡಿಸಿಷನ್ನು ಇದೆ, ಹೈಕೋರ್ಟ್ ಡಿಸಿಷನ್ನು ಇದೆ, ಗೊತ್ತಾಯ್ತಾ? ಈ ಬಗ್ಗೆ ಪ್ರತಿಕೂಲ ಸ್ವಾಧೀನದ ಕ್ಲೈಮನ್ನು, ಗೊತ್ತಾಯ್ತಾ, ನೀವು ನಿಮ್ಮ ಕುಟುಂಬ ಸದಸ್ಯರ ವಿರುದ್ಧವೂ ಮಾಡ್ಬೋದು. ಸೋದರ ಸೋದರಿ, ಚಿಕ್ಕಪ್ಪ ದೊಡ್ಡಪ್ಪ, ಅತ್ತೆ ಮಾವ, ಯಾರ ವಿರುದ್ಧ ಕೂಡ ಮಾಡ್ಬೋದು. ಆದರೆ ಪ್ರತಿಕೂಲ ಸ್ವಾಧೀನವನ್ನು ಸಾಬೀತು ಮಾಡೋಕ್ಕೆ ಏನೇನು ಅಂಶಗಳು ಬೇಕೋ ಅದೆಲ್ಲವನ್ನು ನೀವು ಸಾಬೀತು ಮಾಡಬೇಕಾಗತ್ತೆ, ನಂಬರ್ ಒಂದು. ಎರಡನೇದಾಗಿ ಇಲ್ಲಿ ಇನ್ನೊಂದು ಸ್ವಲ್ಪ ಹೆಚ್ಚಿನ ವಿಷಯಗಳ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಸಂಬಂಧಿಗಳ ಮಧ್ಯೆ ಅಥವಾ ಸಂಬಂಧಿಗಳ ವಿರುದ್ಧ ನೀವು ಈ ಅಡ್ವರ್ಸ್ ಪೊಸೆಷನ್ ಕ್ಲೈಮು, ಪ್ರತಿಕೂಲ ಸ್ವಾಧೀನದ ಕ್ಲೈಮು ಮಾಡ್ತಾ ಇದ್ದೀರಿ ಅಂದರೆ, ಯಾಕಂದರೆ ಸಂಬಂಧಿಗಳ ಮಧ್ಯೆ ಏನಾಗುತ್ತೆ, ಕೆಲವು ದಿವಸ ಒಂದು ಅವರ ಆಸ್ತಿಯಲ್ಲಿ ಇರೋದಕ್ಕೆ ಅವ್ರ ಅವಕಾಶ ಕೊಡ್ಬೋದು, ಒಂದು ಕರುಣೆಯಿಂದ ಬಿಡ್ಬೋದು, ಒಂದು ಮನುಷ್ಯತ್ವದ ಆಧಾರದ ಮೇಲೆ ಬಿಡ್ಬೋದು, ರಕ್ತ ಸಂಬಂಧದ ಕಾರಣದಿಂದ ಬಿಡ್ಬೋದು, ಅಥವಾ ಬೇರೆ ಏನೋ ಒಂದು ಕಾರಣದಿಂದ ಬಿಡ್ಬೋದು. ಯಾಕಂದರೆ ಪರಸ್ಪರ ಚೆನ್ನಾಗಿದ್ದಾಗ ಯಾವುದೇ ರೀತಿ ಅನುಮಾನ ಬರೋಲ್ಲ. ಆಮೇಲೆ ಅಪ್ಪಣೆ ಮೇಲೆ ನೀವು ಇರ್ಬೋದಲ್ಲ, ಈ ಪರ್ಮಿಸಿವ್ ಪೊಸೆಷನ್ ಅಂತ ಕರಿತೀವಿ, ಗೊತ್ತಾಯ್ತಾ? ಅಪ್ಪಣೆ ಮೇಲೆ ಆಯಿತು ಸ್ವಲ್ಪ ದಿವಸ ಇರಪ್ಪ ಅಂತ ಹೇಳಿರ್ಬೋದು, ಇಲ್ಲ ನಂಗೆ ತೊಂದರೆ ಆಗಿದೆ ಅಕ್ಕ, ಸ್ವಲ್ಪ ದಿವಸ ಇರ್ತೀನಿ, ದಯವಿಟ್ಟು ಅವಕಾಶ ಕೊಡಿ, ಬೇರೆ ಕಡೆ ಮಾಡ್ಕೊಂಡು ಹೋಗ್ತೀನಿ, ಆಯ್ತಪ್ಪ ಇರುವ, ಏನು ತೊಂದರೆ ಇಲ್ಲ ಅಂತ ಹೇಳ್ಬೋದು. ಇದನ್ನು ದುರುಪಯೋಗ ಪಡಿಸ್ಕೊಂಡು ನೀವು ಪ್ರತಿಕೂಲ ಸ್ವಾಧೀನವನ್ನು ಕೇಳೋಕ್ಕೆ ಬರೋದಿಲ್ಲ.
ಸಂದರ್ಭ ಯಾವುದೇ ಒಂದು ನಿರ್ದಿಷ್ಟ ಸ ಕೇಸಿನ ಸಂದರ್ಭದಲ್ಲಿ ನೀವಿರ್ತಕ್ಕಂಥದ್ದು ಪ್ರತಿಕೂಲ ಸ್ವಾಧೀನ ಅಲ್ಲ, ಅದು ಅಪ್ಪಣೆಯ ಸ್ವಾಧೀನ. ಅವರು ನೀವು ಅಲ್ಲಿರೋದಕ್ಕೆ ಅಪ್ಪಣೆ ಕೊಟ್ಟು ಅಲ್ಲಿದ್ದಾರೆ, ನೀವು ಅಲ್ಲಿದ್ರಿ, ಗೊತ್ತಾಯ್ತಾ? ಮತ್ತು ನೀವು ಕಷ್ಟ ಹೇಳ್ಕೊಂಡು ಅವ್ರ ಹತ್ರ ಹೋದ್ರಿ, ಸ್ವಲ್ಪ ದಿವಸ ಇರೋಕ್ಕೆ ಅವಕಾಶ ಕೊಡಿ ಅಂತ ಹೇಳಿದ್ರಿ, ಅವಕಾಶ ಕೊಟ್ಟಿದ್ದಾರೆ, ಆದ್ದರಿಂದ ಅಲ್ಲಿದ್ದೀರಾ. ಅವರ ಒಂದು ಕರುಣೆಯ ಮೇಲೆ, ಅವರು ನಿಮ್ಮ ಮೇಲೆ ಇರ್ತಕ್ಕಂಥ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದ ಮೇಲೆ ಅಪ್ಪಣೆ ಕೊಟ್ಟು ನಿಮ್ಮನ್ನು ಅಲ್ಲಿರಕ್ಕೆ ಬಿಟ್ಟಿದ್ದಾರೆ ವಿನಃ ನೀವು ಅವರ ಒಂದು ಹಿತಾಸಕ್ತಿಗೆ ವಿರುದ್ಧವಾಗಿ ಕಾನೂನಿನ ಪ್ರಕಾರ ಅಡ್ವರ್ಸ್ ಪೊಸಿಷನ್ ಕ್ಲೈಮ್ ಮಾಡೋ ಉದ್ದೇಶನ ಅಲ್ಲಿಲ್ಲ, ಆ ಥರ ಸಂದರ್ಭ ಇಲ್ಲಿಲ್ಲ ಅನ್ನೋದನ್ನು ಅವರು ಪ್ರೂವ್ ಮಾಡ್ಬೋದು, ನೀವು ಮತ್ತೆ ಅದೆಲ್ಲವನ್ನೂ ಪ್ರೂವ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? ಅವ್ರು ಏನಾರ ಆ ಥರ ನೀವಿಲ್ಲ, ಇದು ಅಪ್ಪಣೆ ಮೇಲೆ ಅವ್ರು ಬಂದು ಕೂತಿದ್ದು, ಹಿಂಗೆ ಬಂದು ಕಷ್ಟ ಹೇಳ್ಕೊಂಡ್ರು ಆದ್ದರಿಂದ ಬಿಟ್ವಿ ಅಂತ ಹೇಳಿದರೆ ಅದಕ್ಕೆ ತಕ್ಕಂಥ ಸಂದರ್ಭಗಳು ಸಾಕ್ಷಿಗಳು ಅವ್ರ ಪರವಾಗಿದ್ದರೆ ಆಗ ನೀವು ಸಾಂದರ್ಭಿಕ I mean ನೀವು ಈ ನಿಮ್ಮ ಯಾವುದು ಅಡ್ವರ್ಸ್ ಪೊಸಿಷನ್ ಏನಿದೆ ಪ್ರತಿಕೂಲ ಸ್ವಾಧೀನ ಪ್ರೂವ್ ಮಾಡೋಕ್ಕೆ ಸಾಧ್ಯವಾಗದೇ ಹೋಗ್ಬೋದು. ಅದನ್ನೇ ಸುಪ್ರೀಂ ಕೋರ್ಟು ಹೈಕೋರ್ಟು ತಮ್ಮ ಡಿಸಿಷನ್ಗಳಲ್ಲಿ ಹೇಳಿದೆ. ಏನಂದರೆ ಸಂಬಂಧಿಗಳ ಮಧ್ಯೆ ಸಂಬಂಧದ ಕಾರಣದ ರಕ್ತ ಸಂಬಂಧ ಇರ್ಬೋದು ಅಥವಾ ಬೇರೆ ಯಾವುದೋ ಸಂಬಂಧದ ಕಾರಣದಿಂದಾಗಿ ಅಪ್ಪಣೆಯ ಮೇಲೆ ಯಾರನ್ನೋ ಅಲ್ಲಿರಕ್ಕೆ ಬಿಡ್ಬೋದು, ಗೊತ್ತಾಯ್ತಾ? ಅದು ಕರುಣೆಯಿಂದ ಇರ್ಬೋದು, ಸಿಂಪತಿಯಿಂದ ಇರ್ಬೋದು, ಅಥವಾ ಅಥವಾ ಮಾನವೀಯತೆ ಕಾರಣದಿಂದ ಇರ್ಬೋದು. ಅದನ್ನು ದುರುಪಯೋಗ ಪಡಿಸ್ಕೊಂಡು ಯಾರಾದರೂ ಈ ಪ್ರತಿಕೂಲ ಸ್ವಾಧೀನವನ್ನು ಕೇಳಿದರೆ ಅದನ್ನು ಕೊಡೋಕ್ಕೆ ಬರೋದಿಲ್ಲ, ಇದನ್ನು ಕೋರ್ಟ್ಗಳು ಗಮನಿಸಬೇಕು ಅನ್ನುವಂತಹ ಒಂದು ಡೈರೆಕ್ಷನ್ನ ಕೊಟ್ಟಿದ್ದಾವೆ. ಆದ್ದರಿಂದ ಪ್ರತಿಕೂಲ ಸ್ವಾಧೀನದ ಕ್ಲೈಮನ್ನು ನೀವು ನಿಮ್ಮ ಸಂಬಂಧಿಗಳ ವಿರುದ್ಧ ತಗೋಬೇಕಾದ್ರೆ ಬಹಳ ಹುಷಾರಾಗಿ ತಗೋಬೇಕು. ಪ್ರೂವ್ ಮಾಡಬೇಕಾದ್ರೆ ಎಲ್ಲ ವಿಧದ ಎಲ್ಲ ರೀತಿಯ ಪ್ರಶ್ನೆಗಳಿಗೆ, ಸಂದರ್ಭಗಳಿಗೆ, ಸವಾಲುಗಳಿಗೆ ನೀವು ಉತ್ತರ ಹೇಳಬೇಕಾಗತ್ತೆ, ಗೊತ್ತಾಯ್ತಾ? ಈಗ ನಿಮ್ಮ ಅವರ ಸಂಬಂಧ ಯಾಕೆ ಬಂದ್ರಿ, ಯಾವತ್ತು ಕೂತ್ಕೊಂಡ್ರಿ, ಗೊತ್ತಾಯ್ತಾ? ಅವ್ರಿಗೆ ಗೊತ್ತೇ, ಅಥವಾ ಅವ್ರು ನಿಮಗೆ ಅಪ್ಪಣೆ ಕೊಟ್ಟಿದ್ರೆ, ಅಥವಾ ಅಪ್ಪಣೆ ಕೊಡದೆ ಹೋದರೆ ಯಾಕೆ ಅಪ್ಪಣೆ ಕೊಡಲಿಲ್ಲ, ನೀವು ಅವ್ರ ಪ್ರತಿಕೂಲ ಸಾಕ್ ಒಂದು ಸ್ವಾಧೀನ ಹೊಂದಿದ್ದೀರಿ ಇತ್ಯಾದಿ ಪ್ರಶ್ನೆಗಳೆಲ್ಲಕ್ಕೂ ಉತ್ತರ ಕೊಡಬೇಕಾಗತ್ತೆ. ಈ ಉತ್ತರ ಕೊಡ್ತಕ್ಕಂಥ ಭಾರ ಯಾರು ಪ್ರತಿಕೂಲ ಸ್ವಾಧೀನವನ್ನು ಕೇಳ್ಕೊಂಡು ಹೋಗ್ತಾರೋ ಅವರು ಉತ್ತರ ಕೊಡಬೇಕಾಗತ್ತೆ ಕೋರ್ಟಿಗೆ, ಕೋರ್ಟಿಗೆ ಸಮಾಧಾನ ಪಡಿಸ್ಬೇಕಾಗತ್ತೆ, ಮತ್ತು ಕನ್ವಿನ್ಸ್ ಮಾಡಬೇಕಾಗತ್ತೆ, ಗೊತ್ತಾಯ್ತು? ಈ ಥರ ಸ್ವಾ ಇದು ಪರ್ಮಿಸಿವ್ ಅಲ್ಲ, ಅಪ್ಪಣೆಯ ಸ್ವಾಧೀನ ಅಲ್ಲ, ಯಾವುದೇ ಕರುಣೆ ಅಥವಾ ಮತ್ತು ಮಾನವೀಯತೆಯ ಆಧಾರ ಮೇಲೆ ಕೊಟ್ಟಂಥ ಸ್ವಾಧೀನ ಅಲ್ಲ. ನಾನಾಗಿ ಹೋಗಿ ಅಲ್ಲಿದ್ದು ಪ್ರತಿಕೂಲ ಸ್ವಾಧೀನ ಸಾ ಸ್ವಾಧಿಸಿದ್ದೀನಿ ಸಾಧಿಸಿದ್ದೀನಿ, ಅದರಿಂದ ನಾನು ಹಕ್ಕುದಾರನಾಗಿದ್ದೀನಿ ಅಂತ ಹೇಳಬೇಕಾಗತ್ತೆ, ಗೊತ್ತಾಯ್ತಾ? ಅದನ್ನು ಸಾಬೀತು ಮಾಡೋಂಥ ಭಾರ ಯಾರು ಆ ಕ್ಲೈಮನ್ನು ಮಾಡ್ತಾರೋ ಅವ್ರ ಮೇಲಿರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಇನ್ನು ಪ್ರಿನ್ಸಿಪಲ್ಲು ನಾನು ಹೇಳ್ತಕ್ಕಂಥದ್ದು ಏನಂದರೆ, ನೀವು ಪ್ರತಿಕೂಲ ಸ್ವಾಧೀನದ ಕ್ಲೈಮನ್ನು ಯಾರ ವಿರುದ್ಧವಾದರೂ ಮಾಡಬಹುದು, ಆದರೆ ಆದರೆ ಅದನ್ನು ಪ್ರೂವ್ ಮಾಡ್ತಕ್ಕಂಥ ಭಾರ ನಿಮ್ಮ ಹೆಗಲ ಮೇಲಿರುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.